ಅಭಿವೃದ್ಧಿಗೆ ದೇವರ ತೃಪ್ತಿ ಇದೆ, ಸನ್ನಿಧಾನಕ್ಕೆ ಸಂತೋಷ ಇದೆ, ಮಾಡುವಂತಹ ಕರ್ತವ್ಯಕ್ಕೆ ದೇವಹಿತವಿದೆ. ಇದು ಪುತ್ತೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಫೆಬ್ರವರಿ 16ರ ಆದಿತ್ಯವಾರದಂದು ನಡೆದ ಒಂದು ದಿನದ ತಾಂಬೂಲ ಪ್ರಶ್ನೆಯಲ್ಲಿ ದೈವಜ್ಞರು ತಿಳಿಸಿದ ವಿಚಾರವಾಗಿದೆ. ಪುತ್ತೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವಾಲಯದ ಅಭಿವೃದ್ಧಿ ಕುರಿತು ಶಾಸಕರ ಸೂಚನೆಯಂತೆ ಫೆಬ್ರವರಿ 16ರಂದು ಜ್ಯೋತಿಷಿ ನಿಟ್ಟೆ ಪ್ರಸನ್ನ ಆಚಾರ್ಯ ಅವರ ನೇತೃತ್ವದಲ್ಲಿ ತಾಂಬೂಲ ಪ್ರಶ್ನೆ ನಡೆಯಿತು. ಬೆಳಿಗ್ಗೆ ದೇವಾಲಯದ ಸತ್ಯಧರ್ಮ ನಡಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ದೇವಾಲಯದ ಅನ್ನಪ್ರಸಾದ ವಿತರಣಾ ಸಭಾಂಗಣದಲ್ಲಿ ತಾಂಬೂಲ ಪ್ರಶ್ನೆ ಆರಂಭಗೊಂಡಿತು. ಜ್ಯೋತಿಷಿ ನಿಟ್ಟೆ ಪ್ರಸನ್ನ ಆಚಾರ್ಯ ಅವರ ಶಿಷ್ಯ ಶ್ರೀನಿವಾಸ ಗೋಪಾಲಕೃಷ್ಣ ಭಟ್ಟ ಪಡೀಲು ಅವರು ಪ್ರಶ್ನಾ ಚಿಂತನೆಯ ವಿಮರ್ಶೆಯಲ್ಲಿ ಪಾಲ್ಗೊಂಡ್ರು. ದೇವಾಲಯದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಅವರು ಪ್ರಶ್ನಾ ಚಿಂತನಾ ವೇದಿಕೆಯಲ್ಲಿದ್ದರು. ಪ್ರಶ್ನಾ ಚಿಂತನೆಯ ಆರಂಭದಲ್ಲಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಜಿಗುಡ್ಡೆ ಅವರು ದೀಪ ಪ್ರಜ್ವಲಿಸಿ ಮಾತನಾಡಿ, ದೇವಾಲಯದ ಅಭಿವೃದ್ಧಿ, ದೇವಸ್ಥಾನದ ಕಟ್ಟೆ ದುರಸ್ತಿ, ಕೆರೆ ಅಭಿವೃದ್ಧಿ, ಅಶ್ವತ್ಥ ಮರದ ಕುತ್ತಿ ತೆಗೆಯುವುದು ಸಹಿತ ಅನೇಕ ಅಭಿವೃದ್ಧಿ ಕಾರ್ಯದ ಕುರಿತು ಚಿಂತನೆ ಮಾಡಲಾಗ್ತಾ ಇದೆ. ಈ ಎಲ್ಲಾ ಕಾರ್ಯಗಳು ದೇವರ ಪ್ರೇರಣೆಯಂತೆ ಶಾಸಕ ಅಶೋಕ್ ರೈಯವರ ಸೂಚನೆಯಂತೆ ಮಾಡಲಾಗ್ತಾ ಇದೆ ಎಂದರು. ಇನ್ನು ದೇವಸ್ಥಾನದ ಪರಿಸರ ದೇವಸ್ಥಾನದ ಉತ್ಸವಗಳಿಗೆ ಬಳಕೆಯಾಗಬೇಕಾಗಿದೆ. ದೇವಸ್ಥಾನದ ಪರಿಸರದಲ್ಲಿ ಉತ್ತಮ ಕಾರ್ಯಗಳೇ ನಡಿಬೇಕು. ಅಭಿವೃದ್ಧಿ ದೃಷ್ಟಿಯಿಂದ ದೇವಸ್ಥಾನದ ಜಾಗವನ್ನ ಬಿಡಬೇಕೆಂದು ಮೊದಲಿನಿಂದಲೂ ಕಂಡುಬಂದಿದೆ. ಈ ಜಾಗವನ್ನ ದೇವರಿಗೆ ಉಚಿತವಾಗಿ ಬಿಟ್ಟುಕೊಡ್ಬೇಕಾಗಿತ್ತು. ಅಗತ್ಯವಾದ ಅಭಿವೃದ್ಧಿ ಕಾರ್ಯಗಳನ್ನೇ ಮಾಡಲಾಗ್ತಿದೆ. ಸಂಪತ್ತನ್ನ ಬೇರೆಯವರಿಗೆ ನೀಡುವುದಕ್ಕೆ ದೇವರ ಒಪ್ಪಿಗೆ ಇಲ್ಲ. ಆ ಮೊತ್ತವನ್ನ ಬೇರೆ ಅಭಿವೃದ್ಧಿಗೆ ಬಳಸಬಹುದಿತ್ತು. ಯಾರೆಲ್ಲ ಜಾಗದಿಂದ ಹೊರ ಹೋಗಿದ್ದಾರೋ ಅವರೆಲ್ಲರೂ ಮುಂದೆ ನಿವೃತ್ತಿಯ ಸಂದರ್ಭದಲ್ಲಿ ಭಾಗಿಯಾಗುವಂತೆ ಸೂಚನೆ ನೀಡಬೇಕು ಎಂದು ದೈವಜ್ಞರು ನುಡಿದ್ರು. ಈ ವೇಳೆ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಚಗುಡ್ಡೆ ಅವರು, ನಾನು ಅವರ ಮನೆಗೆ ಹೋಗಿ ತಿಳಿಸ್ತೇನೆ ಎಂದ್ರು. ನೀವು ದೇವರ ಪ್ರತಿನಿಧಿ, ನೀವು ಹೋಗುವಂತಿಲ್ಲ, ಪ್ರಕಟಣೆ ಕೊಟ್ಟರೆ ಸಾಕು ಎಂದು ದೈವಜ್ಞರು ನುಡಿದ್ರು. ಬೆಳಿಗ್ಗೆ 10:50ಕ್ಕೆ ಆರಂಭಗೊಂಡ ಪ್ರಶ್ನಾ ಚಿಂತನೆ ಸಂಜೆ 5:30 ಗಂಟೆಗೆ ಪೂರ್ಣಗೊಂಡಿದೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ, ದೇವಾಲಯದ ತಂತ್ರಿ ಕುಂಟೂರು ರವೀಶ್ ತಂತ್ರಿಯವರು, ಪುತ್ರ ಗುರುಪ್ರಸಾದ್ ತಂತ್ರಿ, ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ಪಂಜಿಗುಡ್ಡೆ, ಸದಸ್ಯರಾದ ಮಹಾಬಲ್ ರೈ ವಲತಡ್ಕ, ವಿನಯ್ ಸುವರ್ಣ, ಸುಭಾಷ್ ರೈ ಬೆಳ್ಳಿಪಾಡಿ, ದಿನೇಶ್ ಪಿವಿ, ನಳಿನಿ ಪಿ ಶೆಟ್ಟಿ, ಈಶ್ವರ ಬೇಡೆಕಾರ್, ಕೃಷ್ಣವೇಣಿ, ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯೆ ಮಲ್ಲಿಕ ಪಕಲ ಮಲಾರಬೀಡು, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಶಿವನಾಥ್ ರೈ ಮೇಗಿನಗುತ್ತು, ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.